ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತು ಗುರುವಾರದ ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಷ್ಟು ದಿನ ಸ್ಟಿಚಿಂಗ್ ಎಲ್ಲ ಹಾಕ್ತಾಯಿದ್ದೆ, ಬಟ್ ಒಬ್ಬೊಬ್ಬರಿಗೆ ಸ್ಟಿಚಿಂಗ್ ಜಾಸ್ತಿ ಇಷ್ಟಪಡೋದಿಲ್ಲ. ಲಾಗ್ ಹಾಕಿ ಲಾಗ್ ಹಾಕಿ ಅಂತ ಕೇಳ್ತಾ ಇರ್ತಾರಲ್ವ, ಅದಕ್ಕೋಸ್ಕರ ಇವತ್ತು ಸಿಂಪಲ್ಲಾಗಿ ಬೆಳಗಿನ ಜಾವನೇ ನಾನು ಇವತ್ತು ಗುರುವಾರ ಎದ್ಬಿಟ್ಟು ಕೆಲಸ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, 7 ದಿನ ನಾನು ಪೂಜೆ ಮಾಡಿರಲಿಲ್ಲ ನಾವು ಮನೆಯಲ್ಲಿ. ಅದಕ್ಕೋಸ್ಕರ ಇವತ್ತು ಕರೆಕ್ಟಾಗಿ ಬುಧವಾರಕ್ಕೆ 7 ದಿನ ಆಯಿತು. ಬುಧವಾರ ಮಾಡಿದರೆ ಆಗ್ತಿತ್ತು, ಬಟ್ ಬುಧವಾರ ಬೇಡ ಅಂತ ಗುರುವಾರನೇ ಸ್ಟಾರ್ಟ್ ಮಾಡೋಣ ಪೂಜೆ ಅಂತ ಗುರುವಾರದಿಂದ ನಾವು ಪೂಜೆನ ಸ್ಟಾರ್ಟ್ ಮಾಡ್ತಾಯಿರೋದು. ಇಲ್ಲಿ ಚಿಕ್ಕದಾಗಿ ಒಂದು ರಂಗೋಲಿನ ಹಾಕ್ತಾ ಇರೋದು, ದೊಡ್ಡದೆಲ್ಲ ಹಾಕಲ್ಲ, ಬಟ್ ಸಿಂಪಲ್ಲಾಗಿ ಡೈಲಿ ಯಾವ ರೀತಿ ರಂಗೋಲಿನ ಹಾಕೋದು ಅದೇ ರೀತಿ ಒಂದು ಚಿಕ್ಕದಾಗಿ ರಂಗೋಲಿನ ಹಾಕ್ತಾ ಇರೋದು. ಫ್ರೆಂಡ್ಸ್, ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸಡನ್ನಾಗಿ ನನ್ನ ಒಂದು ವೀಡಿಯೋನ ವಾಚ್ ಮಾಡ್ಬೋದು ಅಂತ ಹೇಳ್ಬೋದು. ರಂಗೋಲಿ ಎಲ್ಲ ಹಾಕಿ ಆದಮೇಲೆ ಒಂದೇ ಒಂದು ಹೂ ಬಿಟ್ಟಿತ್ತು, ಅದು ಹೂವನ್ನು ಇವಾಗ ಹರ್ಕೊತಾ ಇದ್ದೀನಿ. ಒಂದೇ ಬಿಟ್ಟಿತ್ತು, ಚಿಕ್ಕ ಗಿಡ ಅಲ್ವಾ, ಒಂದೇ ಒಂದು ಹೂವು ಇತ್ತು. ನೋಡ್ತಾ ಇರ್ಬೋದು, ಫುಲ್ ಅರಳಿತ್ತು. ಒಳಗಡೆ ಕೆಲಸ ಆಲ್ಮೋಸ್ಟ್ ಎಲ್ಲ ನೈಟೇ ಮಾಡಿ ಮಲ್ಕೊಂಡಿದ್ವಿ. ಬೆಳಗ್ಗೆ ಅಂದರೆ ಸ್ವಲ್ಪ ಗಡಿಬಿಡಿ ಆಗುತ್ತೆ ಅಂತಂದ್ಬಿಟ್ಟು ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಕ್ಲೀನ್ ಮಾಡೇ ಮಲ್ಕೊಂಡಿದ್ದು ನೈಟು ಎಲ್ಲ. ಇವಾಗ ಜಸ್ಟ್ ಒಂದು ಕಸ ಗುಡಿಸಿ ಇವಾಗ ನೆಲ ಒರೆಸಿದ್ರೆ ಮುಗೀತು. ನೈಟೇ ನೆಲ ಎಲ್ಲ ಒರೆಸಿದ್ವಿ, ಬಟ್ ಮಾರ್ನಿಂಗು ಒರೆಸಿದ್ರೆ ಬೆಸ್ಟು ಅಂತಂದ್ಬಿಟ್ಟು ಇವಾಗ ಸ್ವಲ್ಪ ಒರೆಸ್ಕೊಂಡು ಹೋಗಬೇಕು. ಅದಾದಮೇಲೆ ಎಲ್ಲ ನಮ್ಮ ತಂಗಿ ಕೂಡ ಎದ್ದಿದ್ರು. ಅವ್ರು ಇವಾಗ ಫ್ರೆಶ್ ಅಪ್ ಆಗಿಬಿಟ್ಟು ಅವ್ರು ಕೂಡ ಪೂಜೆನ ಅವ್ರು ಸ್ಟಾರ್ಟ್ ಮಾಡ್ತಾರೆ, ನಾನು ಅಡುಗೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಸೀರೆ ಉಟ್ಕೊಂಡಿದ್ದೀನಿ. ನಮ್ಮ ತಂಗಿಯಲ್ಲಿ ಪೂಜೆಗೆ ಎಲ್ಲ ಇದನ್ನು ಮಾಡ್ಕೊತಾರೆ. ಇಲ್ಲಿ ನಾನು ಇವಾಗ ಟೀ ಗಿಡನ ಅಂತ ಪಾತ್ರೆ ತೊಗೊಂಡು ಹೋಗಿ ಟೀ ಮಾಡ್ತಾಯಿದ್ದೀನಿ. ಅವ್ರದ್ದು ಪೂಜೆ ಕೂಡ ಆಗುತ್ತೆ ನಮ್ಮದು ಸೈಡಲ್ಲಿ. ಟೀ ಕೂಡ ಸ್ಲಿಮ್ಮಲ್ಲಿ ಇಟ್ಬಿಟ್ರೆ ಕುದಿಯುತ್ತೆ, ಚೆನ್ನಾಗಿ ಕುದ್ರೇ ಟೀ ಟೇಸ್ಟ್ ಬರೋದು. ಅದಕ್ಕೋಸ್ಕರ ಇವಾಗ ಸ್ಲಿಮ್ಮಲ್ಲಿ ಇಟ್ಬಿಟ್ಟು ಕುದಿಯೋದಕ್ಕೆ ಬಿಟ್ಟು ಬಿಡ್ತೀನಿ. ಅದು ಥರ ತನ್ನ ಪಾಡಿಗೆ ತನ್ನ ಕುದಿಯುತ್ತೆ.
ಇಲ್ಲಾಂದರೆ ಟೀ ಕುಡಿಲಿಲ್ಲ ಅಂತಂದರೆ ಮೈಂಡೇ ಓಡಲ್ಲ. ಅದಕ್ಕೋಸ್ಕರ ಅಡ್ವಾನ್ಸಾಗಿ ಇವಾಗ ಟೀ ಕುಡಿಯೋಕೆ ಇಟ್ಬಿಟ್ಟು ಬೇರೆ ಕೆಲಸ, ಈರುಳ್ಳಿ ಕಟ್ ಮಾಡೋದು ಅದೆಲ್ಲ ಇದೆ, ಅದನ್ನು ಟೀ ಕುಡಿದ್ಮೇಲೆ ಮಾಡೋಣ ಅಂತ ಅಂದ್ಬಿಟ್ಟು ಫಸ್ಟ್ ಇವಾಗ ಟೀ ಕುಡಿದು ಆಮೇಲೆ ಇನ್ನೂ ಯಾರೂ ಎದ್ದಿಲ್ಲ ಸ್ನೇಹಿತರೆ, ಇನ್ನೂ ಬೆಳಗಿನ ಜಾವನೇ ಅಲ್ವಾ. ಒಂದು ಹಾಫ್ ಆನ್ ಅವರ್ ಕೆಲಸ ಆಯಿತು. ಇವಾಗ ಹತ್ತತ್ರ ಮೋಸ್ಟ್ಲಿ 5:30 5:40 ಅಂದ್ಕೊಂಡಿದ್ದೀನಿ. 5:40 ಆಗಿದೆ. ಆಲ್ಮೋಸ್ಟ್ ಎಲ್ಲರೂ ಎದ್ದೇಳಬೇಕು ಅಂತಂದರೆ 7, 7:15 ಬೇಕು ನಮ್ಮ ಮನೆಯಲ್ಲಿ. ಬೇಗ ಎದ್ದೇಳೋದಂದರೆ ನಾವೇ ಇಬ್ಬರು, ಅವರು ಯಾರೂ ಅಷ್ಟು ಬೇಗ ಎದ್ದೇಳೋದಿಲ್ಲ. ಬೇಗ ಕೆಲಸ ಮಾಡ್ಕೊಂಡು, ಅದರಲ್ಲಿ ಇವತ್ತು ರೊಟ್ಟಿ ಮಾಡ್ತಾಯಿಲ್ಲ, ಟಿಫನ್ಗೆ ಏನಾದರೂ ಮಾಡೋಣ ಅಂತ ಅಂದ್ಕೊಂಡು ರೊಟ್ಟಿ ಮಾಡ್ತಿಲ್ಲ. ಮಕ್ಕಳಿಗೆ ಬಾಕ್ಸಿಗೆ ಏನಾದರೂ ರೈಸ್ ಐಟಮ್ ಮಾಡಿಬಿಟ್ಟು ನಮಗೆ ಬೆಳಗ್ಗೆ ಟಿಫನ್ಗೆ ಏನಾದರೂ ಮಾಡೋಣ ಅಂತ ಮಾಡ್ತಾಯಿರೋದು. ರೊಟ್ಟಿ ಆದರೆ ಸ್ವಲ್ಪ ಲೇಟ್ ಆಗುತ್ತೆ, ಟಿಫನ್ ಆದರೆ ಬೇಗ ಆಗುತ್ತೆ. ಅಂದರೆ ಡೈಲಿ ರೊಟ್ಟಿನೇ ಮಾಡೋದು, ಬಟ್ ವಾರದಲ್ಲಿ 1 ಡೇ ಇಲ್ಲಾಂದರೆ 2 ದಿನ ಏನಾದರೂ ಟಿಫನ್ ಮಾಡ್ಕೊಂಡಾದ್ಮೇಲೆ ರೊಟ್ಟಿ ಮಾಡೋದು. ಇಲ್ಲಿ ಟೀ ಆಲ್ರೆಡಿ ಕುದೀತಾ ಇದೆ ಅಲ್ವಾ, ಇವಾಗ ಅದನ್ನು ಸೋದಿಸ್ಬಿಟ್ಟು ಇವಾಗ ಟೀ ಕುಡ್ದು, ಟೀ ಏನು ಕಪ್ಪಿದೆ ಅಂದ್ಕೊತೀರ, ಬಟ್ ಜಾಸ್ತಿ ಹಾಲಾದರೆ ನಮ್ಮ ಮನೇಲಿ ಕುಡಿಯೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಟೀ ಪುಡಿ ಜಾಸ್ತಿ ಹಾಕಿಬಿಟ್ಟು ಒಂಚೂರು ಹಾಲು ಕಮ್ಮಿ ಹಾಕಿ ಟೀ ಮಾಡೋದು ಅಷ್ಟೇ. ಟೀ ಎಲ್ಲ ಆದಮೇಲೆ ಇವಾಗ ಒಂದು 3ರಿಂದ 4 ಜನ ಆದ್ವಿ ಟೀ ಕುಡಿಯೋದಕ್ಕೆ ಅಂತ. ಇನ್ನೂ ಮಲ್ಕೊಂಡಿದ್ದಾರೆ. ಆ ಕಾಲೇಜೆಲ್ಲ ಹೋಗ್ಬೇಕಲ್ವ, ನಮ್ಮ ಆಂಟಿ ಮಗಳೆಲ್ಲ ಇಲ್ಲೇ ಇದ್ದಾರಲ್ವ ಅವರು, ಮತ್ತು ನಾನು ಪುಷ್ಪ ಅತ್ತೆ ಎದ್ದಿದ್ದು. ನನ್ನ ಮಗಳು ಕೂಡ ಎದ್ದಿದ್ದಾಳೆ, ಅವಳು ಕೂಡ ಅವಳು ಎಲ್ಲ ಮುಖ ತೊಳ್ಕೊಂಡು ಫ್ರೆಶಪ್ ಆಗಿ ಅವಳು ಕೂಡ ಟೀ ಕುಡಿಯೋ ಟೈಮಿಗೆ ಎದ್ಬಿಟ್ಲು, ಬಂದಳು. ಇವಾಗ 5 ಜನ ಆಗಿದ್ವಿ. ಇನ್ನು ಮಿಕ್ಕಿದ ಟೀನ ಇನ್ನೊಂದು ಸರಿ ಸೋದಿಸ್ಬಿಟ್ಟು ಅದನ್ನು ಎತ್ತಿಟ್ಟರೆ ಸ್ವಲ್ಪ ಬಿಸಿ ಇರುತ್ತೆ ಅಲ್ವಾ, ಇವಾಗ ನೆಕ್ಸ್ಟ್ ಯಾರಾದರೂ ಫ್ರೆಶಪ್ ಆಗಿ ಬಂದರೆ ಅವ್ರು ಕುಡಿತಾರೆ. ಟೀ ಕುಡಿದು ಆದಮೇಲೆ ಇವಾಗ ನೋಡ್ತಾರೆ ಒಬ್ಬೊಬ್ಬರೇ ಬಂದು ಟೀನ ತೊಗೊಂಡು ಹೋಗ್ತಿದ್ದಾರೆ. ಇವರು ನಮ್ಮ ಆಂಟಿ ಮಗಳು. ಇವಾಗ ನಾನು ಟೀ ಎಲ್ಲ ಕುಡ್ದಾದ್ಮೇಲೆ ಇವಾಗ ನೈಟೇ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ವಲ್ವ, ಅದು ಇವಾಗ ಸ್ಟ್ಯಾಂಡಿಗೆ ಹಾಕಿ ಫಿನಿಶ್ ಮಾಡಿಬಿಡ್ತೀನಿ. ಇದು ಸುಮ್ಮನೆ ಅಲ್ಲಿ ಇದಲ್ಲಿ ಅಲ್ಲೇ ಅಲ್ಲಿ ಇಲ್ಲಿ ಎತ್ತಿಡೋದಾಗ್ಬಿಡುತ್ತೆ. ಸುಮ್ಮನೆ ಸ್ಟ್ಯಾಂಡಿಗೆ ಹಾಕಿದರೆ ಒಂದು ಕಡೆ ಇರುತ್ತೆ ಅಂತ ಇವಾಗೆಲ್ಲ ಸ್ಟ್ಯಾಂಡಿಗೆ ಹಾಕಿ ಆದಮೇಲೆ ಮತ್ತೆ 7 ದಿನ ನೀವು ಯಾಕೆ ಪೂಜೆ ಮಾಡಿಲ್ಲ ಅಂತ ಡೌಟ್ ಏನಾದರೂ ಇತ್ತೆ ಹಿಂದಿನ ವಿಡಿಯೋದಲ್ಲೇ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ನೋಡಿ. ಆ ವಿಡಿಯೋ ಯಾರೆಲ್ಲ ಫುಲ್ ನೋಡಿದರೆ ಗೊತ್ತಾಗುತ್ತೆ ನಿಮಗೆ ಯಾಕೆ 7 ದಿನ ಪೂಜೆ ಪುನಸ್ಕಾರ ಆಗಿರ್ಬೋದು, ಯಾವುದೇ ಒಂದು ಶುಭ ಕಾರ್ಯ ಮಾಡೋದಿಲ್ಲ ಆ ಟೈಮಲ್ಲಿ ಅಂತ ಹೇಳ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಪೂಜೆ ಎಲ್ಲ ಮುಗಿಸಿ ಆದಮೇಲೆ ಒಂದು ವಿಡಿಯೋ ತೊಗೊಂಡಿದ್ದು. ಈ ರೀತಿ ಪೂಜೆ ಮಾಡಿದ್ದಾರೆ ನಮ್ಮ ಸಿಸ್ಟರ್ ಅಂತಲೇ ಹೇಳ್ಬೋದು. ನೋಡಿದ್ರಿ ಅಲ್ವಾ, 7 ದಿನ ಆದಮೇಲೆ ಮತ್ತೆ ಒಂದು ನಮಗೆ ಒಂದು ಕಳೆ ಬಂತಂತಲೇ ಹೇಳ್ಬೋದು ಮನೆಗೆ. ಅದೇನೋ ಒಂಥರ ಆ ಪೂಜೆ ಮಾಡಿಲ್ಲ ಅಂದರೆ ಒಂದು ದಿನ ಬಿಡೋ ಹಾಗಿಲ್ಲ, ಒಂದು ಸ್ವಲ್ಪ ಲೇಟ್ ಆದರೆ ಏನೋ ಒಂಥರ ತಳಮಳ ಆಗುತ್ತೆ ಪೂಜೆ ಮಾಡಿಲ್ಲ ಅಂತ. ಬಟ್ 7 ದಿನಗಳ ಕಾಲ ಬಿಡಲೇಬೇಕು. ಯಾಕಪ್ಪ ಅಂತಂದರೆ ಹಿರಿಯರು ಯಾವ ರೀತಿ ನಡ್ಕೊಂಡು ಬಂದಿದ್ದಾರೆ ಪದ್ಧತಿ ಆಚಾರಗಳನ್ನು ನಾವು ಅದನ್ನು ಪಾಲಿಸ್ಕೊಂಡು ಹೋಗ್ತಾ ಇರಬೇಕಂದ್ರೆ ಈ ರೀತಿ ಒಂದು ಚಿಕ್ಕ ಚಿಕ್ಕದಾಗಿ ನಡೆಸ್ಕೊಂಡು ಪಾಲಿಸ್ಕೊಂಡು ಪದ್ಧತಿಗಳನ್ನು ಮಾಡ್ಕೊಂಡು ರೂಢಿಯಲ್ಲಿ ಇಟ್ಕೋಬೇಕಾಗುತ್ತೆ ಅಂತಲೇ ಹೇಳ್ಬೋದು. ಕೆಲಸ ಎಲ್ಲ ಮುಗಿಸಿ ಆದಮೇಲೆ ಇವಾಗ ನಾನು ಲೆಹೆಂಗಾ ಒಂದು ಸ್ಟಿಚ್ ಮಾಡೋದಿತ್ತು, ಅದನ್ನು ಇವಾಗ ಸ್ಟಿಚಿಂಗನ್ನು ಮಾಡ್ತಾಯಿದ್ದೀನಿ. ಇದು ಬಂದು 9.5 ಚೆಸ್ಟ್ ಮೆಜರ್ಮೆಂಟು, ಅಂದರೆ ಫುಲ್ಲು ದಪ್ಪ ಇರೋದ್ರಿಂದ 9.5 ಚೆಸ್ಟು. ಸ್ವಲ್ಪ ಸ್ವಲ್ಪ ಲೂಸ್ ಇರಲಿ ಅಂತಂದ್ಬಿಟ್ಟು ಒಂಚೂರು ಒಂದು ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಅಂದರೆ 9 ಇಂಚ್ ಚೆಸ್ಟ್ ಮೆಜರ್ಮೆಂಟು 9.5ಗೆ ರೆಡಿ ತೊಗೊಂಡಿದ್ದೀನಿ. ಇದು ಏನಾದರೂ ಕಟ್ಟಿಂಗು ಬೇಕು ಅನ್ನೋದಾದರೆ ಖಂಡಿತವಾಗ್ಲೂ ಸಪ್ರೇಟಾಗಿ ಏನಾದರೂ ಕಟ್ಟಿಂಗ್ ಮಾಡಿ ತೋರಿಸ್ತೀನಿ ನಿಮಗೆ. ಜಸ್ಟ್ ಇದು ಕಟ್ಟಿಂಗ್ ಏನು ತೋರಿಸ್ತಿಲ್ಲ. ಇವಾಗ ನಾನು ವ್ಲಾಗ್ ಮಾಡಿರೋದ್ರಿಂದ ಇದರಲ್ಲಿ ನಾನು ಇವಾಗ ನಾನು ಮಾಡುವಂಥ ಕೆಲಸನ ಇದರಲ್ಲಿ ಸೇರಿಸ್ಕೊಂಡಿದ್ದೀನಿ ಅಷ್ಟೇ. ಬಿಟ್ಟರೆ ಕಟ್ಟಿಂಗ್ ಬೇಕು ಅಂದರೆ ಸಪ್ರೇಟಾಗಿ ವಿಡಿಯೋ ಮಾಡಿ ತಿಳಿಸ್ತೀನಿ. ಇದ್ರ ಕಟ್ಟಿಂಗ್ ಏನಾದರೂ ಈ ಚೆಸ್ಟ್ ಮೆಜರ್ಮೆಂಟಿಗೆ ಯಾವ ರೀತಿ ತೊಗೋಬೇಕು ಅಂತ. ಖಂಡಿತವಾಗ್ಲೂ ಬ್ಲೌಸ್ಗಿಂತ ಲೆಹೆಂಗನೇ ತುಂಬ ಈಸಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಬ್ಲೌಸು ಸ್ವಲ್ಪ ರಿಸ್ಕ್ ಆಗುತ್ತೆ. ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ ಕಲ್ತ್ಕೊಂತ ಹೋದರೆ ಬ್ಲೌಸು ಕೂಡ ಕಷ್ಟ ಏನಾಗಲ್ಲ, ಬ್ಲೌಸು ತುಂಬ ಈಸಿ ಅಂತಲೇ ಹೇಳ್ಬೋದು. ಬಟ್ ಸ್ಟಾರ್ಟಿಂಗ್ ನಾವೆಲ್ಲ ಲೆಹೆಂಗ ಈ ರೀತಿ ಬಾಡಿ ಲಂಗ, ಲಂಗ ಬ್ಲೌಸು ಈ ರೀತಿ ಬೆಲ್ಟ್ ಲಂಗನ ನಾವು ಸ್ಟಿಚ್ ಮಾಡ್ಕೊತ ಮಾಡ್ಕೊತ ಅದೇ ತನ್ನಷ್ಟಕ್ಕೆ ತಾನೇ ಬ್ಲೌಸ್ ಕೂಡ ನಮಗೆ ಮೈಂಡಲ್ಲಿ ಬಂದುಬಿಡುತ್ತೆ ಯಾವ ರೀತಿ ಕಟ್ಟಿಂಗು ಸ್ಟಿಚಿಂಗು ಮಾಡೋದು ಅಂತಂದ್ಬಿಟ್ಟು. ಓಕೆ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಹಂಗೆ ಶೇರ್ ಕೂಡ ಮಾಡಿ. ಶೇರ್ ಮಾಡೋಂಥದ್ದು ಏನೂ ಇಲ್ಲ ಅಂದ್ಕೊಂಡಿದ್ದೀನಿ, ಯಾಕಂದರೆ ಯೂಸ್ಫುಲ್ ಆಗಿರೋಂಥ ವೀಡಿಯೋಸ್ ಆದರೆ ಶೇರ್ ಮಾಡ್ಬೋದು. ಬಟ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಯಾವ ರೀತಿ ಬಂದಿದೆ ಇವತ್ತಿನ ಒಂದು ಗುರುವಾರದ ವ್ಲಾಗು ಅಂತಂದ್ಬಿಟ್ಟು. Thank you for watching. ಯಾರೆಲ್ಲ ಕೊನೆ ತನಕ ವೀಡಿಯೋ ನೋಡಿದ್ದೀರಾ, thank you, thank you so much ಸ್ನೇಹಿತರೆ.